Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ boat neck design ಹೊಲಿಯೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿ ಮೆಥಡಲ್ಲಿ ಬೋಟ್ ನೆಕ್ಕು ಯಾವ ರೀತಿ ರೆಡಿ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಎಸ್ಪೆಷಲಿ ಬಿಗಿನರ್ಸ್ಗೆ ಈಸಿಯಾಗಿ ಹೊಲಿಯೋದು ಗೊತ್ತಿರಲ್ಲ, ಹಾಗಾಗಿ ಈ ಒಂದು ಮೆಥಡನ್ನ ಫಾಲೋ ಮಾಡಿದರೆ ನೀವು ಕೂಡ ಖುಷಿಯಾಗಿ ಬೇರೆ ಬೇರೆ ಡಿಸೈನ್ ಕಟಿಂಗ್ ಮಾಡ್ಕೊಳೋದ್ರ ಮೂಲಕ ಹೊಲ್ಕೊಬೋದು. ಸೊ ಬನ್ನಿ, ಯಾವ ರೀತಿ ಡಿಸೈನ್ ಅನ್ನೋದನ್ನು ಈಗ ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ ಫ್ರಂಟ್ ಪಾರ್ಟ್ ಏನಿದೆ ಇದನ್ನು 4 ಟಕ್ಸ್ ಹೊಲ್ದಿದ್ದೀನಿ. ಸೊ ಹಾಗಾಗಿ ಈ ಒಂದು ಮೆಜರ್ಮೆಂಟ್ ಏನಿದೆ ಬಿಡ್ತು, ಇದನ್ನು ನಾನಿಲ್ಲಿ ಫಸ್ಟು ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊತೀನಿ. ಯಾಕಂದರೆ ಈ ಜಾಯಿಂಟ್ ಮಾಡ್ಬೇಕಾದ್ರೆ ಸೇಮ್ ಇರಬೇಕು ಯಾವಾಗಲೂ, ಹಾಗಾಗಿ ಇಲ್ಲಿ ಒಂದು ಮಾರ್ಕಿಂಗ್ ಮಾಡ್ಕೋಬೇಕು. 4 ಟಕ್ಸ್ ಮಾಮೂಲಿ ಮಾರ್ಕ್ ಮಾಡಿ ಕಟಿಂಗ್ ಮಾಡೋದು ನಿಮಗೆ ಗೊತ್ತಿದ್ರೆ ಈಸಿಯಾಗಿ ನೀವು ಇದನ್ನು ಮಾರ್ಕ್ ಮಾಡಿಕೊಂಡು ಹೊಲಿಬೋದು. ಸೊ ಇಲ್ಲಿ ನಾನು ಶೋಲ್ಡರ್ ಏನಿದೆ 7.5 ಇಂಚು ತೊಗೊಂಡಿದ್ದೀನಿ. 7.5 7.75 ಇಂಚು ತೊಗೊಳ್ಳಿ, ಅಂದರೆ ಶೋಲ್ಡರ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಲ್ಲಿ ಕಂಪಲ್ಸರಿ ದಪ್ಪ ಇರೋರಿಗೆ 7 ಇಂಚು 7.5 ಇಂಚು ತೊಗೋಬೇಕು. ನಾನಿಲ್ಲಿ ಒಂದು ಸ್ವಲ್ಪ ಕೈ ಆರ್ಮಲ್ ಸಣ್ಣ ಇರೋದ್ರಿಂದ 7 ಇಂಚು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವರ ಒಂದು ಏನಿದೆ 9.5 ಇಂಚು ಅಂದರೆ 38 ಇವ್ರದ್ದು ಚೆಸ್ಟ್ ಮೆಜರ್ಮೆಂಟು. ಇಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳೇಬೇಕು, ಬ್ಯಾಕ್ ಸೈಡಿಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಮಾರ್ಜಿನ್ ನಿಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಬೋದು. ನಾನಿಲ್ಲಿ 2 ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕೆಳಗಡೆ ಕಮರ್ ಏನಿದೆ ಅವ್ರದ್ದು ಅಳತೆನ ನೋಡ್ಕೋಬೇಕು. ಫಸ್ಟು 7.75 ಇಂಚು, ಮತ್ತು ಇಲ್ಲಿ ಟಕ್ಸ್ ಹಿಡಿಯೋದಕ್ಕೆ ಅಂತ 1 ಇಂಚು, ಮತ್ತು ಈ ಕಡೆ ಸೈಡು 2 ಇಂಚು ಇಡಬೇಕು. ಈಗ ನಾನು ಬೋಟ್ ನೆಕ್ಕು ಕಟ್ಟಿಂಗ್ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸೊ ಇಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೊಂಡ್ಮೇಲೆ ಇಲ್ಲಿ ಎಷ್ಟು ಬಂದಿದೆ ಅಂತ ನೋಡ್ಕೊಳ್ಳಿ. ಸೊ ಇಲ್ಲಿ 4.5ಗೆ 1 ಪಾಯಿಂಟು ಜಾಸ್ತಿನೇ ಇದೆ. ಮತ್ತು ಇಲ್ಲಿ ಡೀಪು 3.5 ಇಡ್ತೀನಿ ಬೋಟ್ ನೆಕ್ಕಿಗೆ. ಸೊ ಇಲ್ಲಿ ಎಷ್ಟು ಬಂತೋ ಅಷ್ಟನ್ನೇ ಇಲ್ಲೂ ಕೂಡ ನೀವು ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲೊಂದು ಲೈನನ್ನು ನೀಟಾಗಿ ಹಾಕ್ಕೊಳ್ಳಿ. ಇಲ್ಲೂ ಕೂಡ ನೀಟಾಗಿ ಲೈನ್ನ ಹಾಕೋಬೇಕು. ಸೊ ಈಗ boat neck design ಏನಿದೆ ಅದನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಇದಿಷ್ಟು ಆದಮೇಲೆ ಇಲ್ಲಿ ಗ್ಯಾಪ್ ಅನ್ನೋದು 1.5 ಇಂಚು ಮಾಡ್ಕೋಬೇಕು ನೀವು. ಮಾರ್ಕ್ ಮಾಡ್ಕೊಂಡು ಇಲ್ಲಿ ಅವ್ರದ್ದು ಡಿಸೈನ್ ಏನಿದೆ ಅದ್ರ ಮೇಲೆ ವಿಡ್ತು ಹೋಗುತ್ತೆ. ಸೊ ಅವರು ಒಂದು ಕೊಟ್ಟಿರುವಂಥ ಡಿಸೈನ್ ಏನಿದೆ ಅದ್ರ ಪ್ರಕಾರ ನಾನೀಗ ಕಟ್ ಮಾಡ್ತೀನಿ. ನಾನಿಲ್ಲಿ ಫಸ್ಟು 3.25 ಇಂಚಿಗೆ ಬಾಕ್ಸನ್ನು ರೆಡಿ ಮಾಡ್ಕೊತೀನಿ. ಬಾಕ್ಸ್ ಏನಿದೆ ಕೆಳಗಡೆ ಮತ್ತು ಮೇಲೆ ಮಾರ್ಕಿಂಗ್ ಮಾಡ್ಕೋಬೇಕು. ಆಮೇಲೆ ಅವರು ಡೀಪ್ ಏನಿದೆ ಅದ್ರ ಪ್ರಕಾರ ನಾವಿಲ್ಲಿ ಮಾಡ್ಕೊಬೇಕಾಗತ್ತೆ.
ನಾನಿಲ್ಲಿ 10.5ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಸೀವಿಂಗ್ಸಿಗೆ ಅಂತ ಅರ್ಧ ಇಂಚು ಹೋಗುತ್ತೆ. ಸೊ ಈಗ ಇಲ್ಲೂ ಕೂಡ ಸೇಮು 3.25 ಇಂಚಿಗೆ ಮಾರ್ಕ್ ಮಾಡ್ಕೊಬೇಕಿಲ್ಲಿ. ಸೊ ಎರಡು ಕಡೆ 3.25 ಇಂಚೆ ಇರಬೇಕು. ಸೊ ಈಗ ಇಲ್ಲಿ ಏನು ಇದೆ ಅದಕ್ಕೆ ಡಾಟನ್ನು ಸೇರಿಸ್ಬೇಕು ನಾವು. ಎರಡು ಡಾಟು ಸೇರಿಸಿದ ಮೇಲೆ ಡಿಸೈನ್ ಅನ್ನೋದನ್ನು ಏನು ನೀವು ಡಿಸೈನ್ ಮಾಡಿರ್ತೀರ ಅದನ್ನು ನೀವು ಕಟ್ ಮಾಡ್ಕೋಬೇಕು. ಸೊ ಇಲ್ಲಿ ವಿ ಶೇಪು ಬಂದುಬಿಟ್ಟು ಇಲ್ಲೇನಿದೆ ಈ ರೀತಿ ಕ್ರಾಸಿಂಗ್ ಬರುತ್ತೆ ಇಲ್ಲೊಂಚೂರು. ಸೊ ಆ ಒಂದು ಡಿಸೈನು ಹೊಲಿಯೋಕೆ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ 2 ಇಂಚವರೆಗೂ ಈ ಒಂದು ವಿ ಶೇಪ್ ಬರೋ ರೀತಿ ಮಾಡ್ತಾಯಿದ್ದೀನಿ ನಾನು. ಬೇಕು ಅಂದರೆ ನೀವು ಇಲ್ಲಿ ಕೆಳಗಡೆ ಇನ್ನೂ ಚೂರು ಹೋಗ್ಬೋದು ಡೀಪು, ಯಾಕಂದರೆ ಇದು ವಿ ಶೇಪ್ ಇರೋದ್ರಿಂದ ಡೀಪ್ ತೊಗೊಂಡ್ರೆ ಏನು ತೊಂದರೆ ಆಗಲ್ಲ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಒಂದು 1.5 ಇಂಚು, 1.5 ಅಥವಾ 1.75 ಇಂಚು ಮಾರ್ಕ್ ಮಾಡಿಕೊಂಡು ಈ ಕ್ರಾಸಿಂಗ್ ಅನ್ನೋದು ಬರಬೇಕು ಸ್ವಲ್ಪ. ಹಾಗಾಗಿ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ 1.75 ಇಂಚು ತೊಗೊಂಡಿದ್ದೀನಿ, ಇಲ್ಲಿಂದ ಇಲ್ಲಿ 2 ಇಂಚು. ಸೊ ಇಲ್ಲಿ ನೀವು ಬೇಕಿದ್ರೆ ಇನ್ನೊಂದು ಅರ್ಧ ಇಂಚು ಇಳಿಸ್ಕೊಂಡು ವಿ ಶೇಪ್ ಕೊಟ್ಟು ಈ ರೀತಿ ಮಾಡ್ಕೊಬೋದು. ಈಗ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಮೇಯ್ನ್ ಕ್ಲಾತು. ಸೊ ಇದನ್ನು ಕಟ್ ಮಾಡಿದ ಮೇಲೆ ಹೊಲಿಯೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಅರ್ಧ ಇಂಚು ಗ್ಯಾಪ್ ಇಟ್ಟು ಹೊಲ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಕೂಡ ಬೋಟ್ ನೆಕ್ ಏನಿದೆ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಬಟ್ಟೆ ಬಿಟ್ಕೊಳ್ಳೋದ್ರಿಂದ ನಿಮಗೆ ನೆಕ್ ವಿಡ್ತ್ ಅನ್ನೋದು ಎಲ್ಲೂ ಕೂಡ ಮಿಸ್ ಆಗೋದಿಲ್ಲ. ಲೈನಿಂಗ್ ಏನಿದೆ ಅದು ಕರೆಕ್ಟಾಗಿದ್ದರೆ ಮಾತ್ರ ಮೇನ್ ಕ್ಲಾತ್ ಹೊಲಿಯೋದಕ್ಕೆ ನೀಟಾಗಿ ಬರುತ್ತೆ. ಸೊ ಈಗ ವಿ ಶೇಪ್ ಏನಿದೆ ಅದನ್ನು ನಾನೀಗ ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಸೊ ಇದು ಏನಿದೆ ಶೇಪು ಅದು ಅದೇ ಥರನೇ ಕಟ್ ಮಾಡ್ಕೋಬೇಕು. ಸೊ ನೋಡಿ, ಈ ರೀತಿ ಒಂದು ಡಿಸೈನು ರೆಡಿಯಾಗಿದೆ. ಈ ಡಿಸೈನಿಗೆ ಹೊಲಿಯೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಮೇನ್ ಕ್ಲಾತ್ ಏನಿದೆ ಇದನ್ನು ನಾವು ಸೀದಾ ಇಟ್ಕೋಬೇಕು. ಸೀದಾ ಇಟ್ಕೊಂಡ್ಮೇಲೆ ಇದು ಏನಿದೆ ಮಾರ್ಕಿಂಗ್ ಅನ್ನೋದು ಒಳಗಡೆ ಹೋಗಬೇಕು. ಇದನ್ನು ಈ ರೀತಿ ಇಟ್ಕೊಂಡ್ಬಿಟ್ಟು ಇಲ್ಲಿ ನಾವು ತಿರುಗಿಸಿ ಹೊಲಿಬೇಕು. ಈ ಮಧ್ಯೆ ಡಿಸೈನ್ ಏನಿದೆ ಇದನ್ನು ತಿರುಗಿಸಿ ಹೊಲಿಬೇಕು. ಹಾಗಾಗಿ ನಾನು ಪಿನ್ ಮಾಡ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಇದು ತೆಳು ಬಟ್ಟೆ ಆಗಿರೋದ್ರಿಂದ ಕಂಪಲ್ಸರಿ ನೀವು ಪಿನ್ ಹಾಕ್ಕೊಳೋದು ಒಳ್ಳೆಯದು. ಯಾಕಂದರೆ ಡಿಸೈನ್ ನೀಟಾಗಿ ಬರಬೇಕು ಅಂದರೆ ಪಿನ್ನು ಸುತ್ತಲೂ ಹಾಕ್ಕೋಬೇಕು, ಅವಾಗ ಅದು ಜಾರೋದಿಲ್ಲ, ನೀಟಾಗಿ ಹೊಲ್ಕೋಬೋದು ನೀವು.
ಸೊ ಈಗ ನಾವು ಈ ಸುತ್ತಲೂ ಕಾಲು ಇಂಚು ಗ್ಯಾಪಲ್ಲಿ ಈ ಡಿಸೈನ್ ಏನಿದೆ ಇಲ್ಲಿ ಹೊಲ್ಕೊಂತ ಹೋಗ್ಬೇಕು. ಹೊಸೊಬ್ಬರಿಗೆ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಯೋದು ಗೊತ್ತಾಗಲಿಲ್ಲ ಅಂದರೆ ಒಂದು ಮೆಥಡ್ ಇದೆ. ಈ ಫೂಟ್ ಎಡ್ಜ್ ಏನಿದೆ, ಈ ಎಡ್ಜು ಮತ್ತು ಈ ಎಡ್ಜು ಸಮವಾಗಿ ಬರ್ತಾ ಹೋದರೆ ಆಯಿತು. ಕಾಲು ಇಂಚು ಗ್ಯಾಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಈ ಮೂಲೆ ಬಂದ ತಕ್ಷಣ ನೀವು ಸೂಜಿ ಅನ್ನೋದು ಒಳಗೆ ಹಾಕಬೇಕು. ಒಳಗೆ ಹಾಕಿದ್ಮೇಲೆ ನೀವು ಈ ರೀತಿ ತಿರುಗಿಸ್ಕೊಳ್ರಿ. ಪ್ರತಿ ಸಲ ಸೂಜಿ ಒಳಗೆ ಹಾಕಿದಾಗ ಪ್ಲೇಸ್ ಅನ್ನೋದು ಚೇಂಜ್ ಆಗಲ್ಲ. ಅದು ನಾವು ಎಷ್ಟು ನೀಟಾಗಿ ಹೊಲಿತು ಅಷ್ಟು ಚೆನ್ನಾಗಿ ಡಿಸೈನ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಕಾಲು ಇಂಚು ಎಲ್ಲ ಕಡೆನೂ ಗ್ಯಾಪ್ ಅನ್ನೋದು ಕರೆಕ್ಟಾಗಿರಬೇಕು. ಇಲ್ಲ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಅಂತ ಹೊಲಿದ್ರೆ ನಿಮಗೆ ಡಿಸೈನು ಕೂಡ ಸರಿಯಾಗಿ ಬರಲ್ಲ. ಈಗ ಇದು ಮಧ್ಯ ಏನಿದೆ ಮೇನ್ ಕ್ಲಾತು, ಇದನ್ನು ನಾವು ಅದೇ ಶೇಪಿಗೆ ಕಟ್ ಮಾಡ್ಕೋಬೇಕು. ಸೊ ಈ ಮಧ್ಯ ಕ್ಲಾತ್ನ ಕಟ್ ಮಾಡ್ಕೋಬೇಕು. ಕೆಳಗಡೆ ಬಟ್ಟೆ ಹುಷಾರು. ಸೊ ಈ ಡಿಸೈನ್ ನೀವು ಇನ್ನೂ ಬೇಕಾದರೆ ಅಗಲ ಮಾಡಿಕೊಂಡು ಹೊಲಿಬೋದು. ಅಗಲ ಡಿಸೈನ್ ಇಟ್ಬಿಟ್ಟು ಹೊಲಿಬೋದು. ಕೆಲವರಿಗೆ ಇಷ್ಟ ಆಗೋದಿಲ್ಲ, ಸಣ್ಣದ ಇಡಿ ಅಂತ ಹೇಳ್ತಾರೆ. ಹಾಗಾಗಿ ನಾನೀಗ ಸಣ್ಣದಲ್ಲ ದೊಡ್ಡದಲ್ಲ ಮೀಡಿಯಮ್ ಆಗಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಸೊ ಇದು ಹೊಲ್ದಾದ್ಮೇಲೆ ಮತ್ತೆ ಇನ್ನೂ ಚೂರು ಅಗಲ ಆಗುತ್ತೆ. ಸೊ ಈಗ ಇಲ್ಲೇನು ಕಾಲು ಇಂಚು ಹೊಲ್ದಾದ್ಮೇಲೆ ಕಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಅಲ್ಲಲ್ಲೇ ನಾವು ಈ ರೀತಿ ಕಟ್ ಮಾಡ್ಕೊಬೇಕು. ಮೂಲೆ ಏನಿದೆ ಈ ಒಂದು ಪಾಯಿಂಟು ಅದು ಕೂಡ ಕಟ್ ಮಾಡ್ಕೋಬೇಕು. ತಿರುಗಿಸಿ ಹೊಲಿದ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನಾನೀಗ ಇಷ್ಟು ಕಟ್ ಮಾಡ್ಕೊತೀನಿ. ಇದೇ ರೀತಿ boat neck design ಇರೋ ಬೇಕಾದಷ್ಟು ಡಿಸೈನ್ ನಾನು ಕಟ್ ಮಾಡಿ ಹೊಲ್ದಿರೋದನ್ನು ಹಾಕಿದ್ದೀನಿ ವೀಡಿಯೋಸು. ಸೊ ನೀವೇನಾದರೂ ಬೋಟ್ ನೆಕ್ ಇಷ್ಟಪಡೋರಾಗಿದ್ದರೆ ನೀವೇ ಹೊಲ್ಕೊತೀನಿ ಅನ್ನೋದಾದರೆ ಆ ಒಂದು ವೀಡಿಯೋಸ್ ಏನಿದ್ದಾವೆ ಅದ್ರ ಲಿಂಕನ್ನ ನಾನು ಇದು ಕೊಟ್ಟು ಹಾಕಿರ್ತೀನಿ ಲಾಸ್ಟಿಗೆ ಐ ಕಾರ್ಡ್ಸಲ್ಲಿ ನೋಡ್ಕೊಬೋದು. ಈಗ ನಾನಿಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇದೇನಿದೆ ಲೈನಿಂಗು ಈ ಒಂದು ಹೋಲೊಳಗೆ ಈ ಕಡೆ ಸೈಡು ತಕ್ಕೋಬೇಕು ನಾವು.
ಈ ರೀತಿ ತಕ್ಕೊಂಡು ನೀಟಾಗಿ ಸೆಟ್ ಮಾಡ್ಕೋಬೇಕು. ಈ ರೀತಿ ತಿರ್ಗಿಸ್ಕೊಂಡ್ಮೇಲೆ ನೀವು ಬೇಕಿದ್ರೆ ಒಂದ್ಸಲಿ ಐರನ್ ಮಾಡ್ಕೋಬೋದು, ಇಲ್ಲಾಂದರೆ ಕಿನಾರಿ ಸ್ಟಿಚಿಂಗ್ ಹಾಕಿದ ಮೇಲೆ ಅದು ನೀಟಾಗಿ ಕೂರುತ್ತೆ. ನಾನೀಗ 1/4 ಇಂಚ್ ಗ್ಯಾಪಲ್ಲಿ ಹಾಕ್ತೀನಿ ಹೊಲಿಗೆ, ಕಿನಾರಿ ಸ್ಟಿಚಿಂಗ್ ಹಾಕಲ್ಲ ಇಲ್ಲಿ, ಫಿನಿಶಿಂಗ್ ನೀಟಾಗಿ ಬರಲಿ ಅನ್ನೋ ಕಾರಣಕ್ಕೆ ನಾನು 1/4 ಇಂಚ್ ಗ್ಯಾಪಲ್ಲಿ ಇಲ್ಲಿ ಡಿಸೈನ್ ಏನಿದೆ ಅದ್ರ ಮೇಲೆ ಹೊಲ್ಕೊತ ಹೋಗ್ತೀನಿ. ಬೇಕು ಅಂದರೆ ನೀವು ಕ್ಯಾನ್ವಾಸ್ ಹಾಕ್ಬೋದು, ಲೈನಿಂಗಿಗೆ ಪೇಪರ್ ಕ್ಯಾನ್ವಾಸ್ನ ಹಾಕ್ಬಿಟ್ಟು ನೀವು ಹೊಲಿಬೋದು, ಅದು ಕೂಡ ಸ್ಟಿಫ್ ಆಗಿ ಬರುತ್ತೆ. ಬಟ್ ಇದು ಟ್ರಾನ್ಸ್ಪರೆಂಟ್ ಇದಾಗಿರೋದ್ರಿಂದ ನಾನು ಕ್ಯಾನ್ವಾಸ್ ಅನ್ನೋದು ಹಾಕಲ್ಲ, ಯಾಕಂದರೆ ಕಾಣುತ್ತೆ ಅದು ಮೇಯ್ನ್ ಇದು. ಸೊ ಸೂಜಿ ಒಳಗೆ ಹಾಕ್ಬಿಟ್ಟು ನೀವು ತಿರುಗಿಸ್ಕೋಬೇಕು, ಆವಾಗ ಫಿನಿಶಿಂಗು ಏನಿದೆ ನೀಟಾಗಿ ಬರುತ್ತೆ. ಈಗ ನೋಡಿ ಇದೇನಿದೆ ಇದು ಹೊಲಿಗೆ ಅನ್ನೋದು ಈ ರೀತಿ ನೀಟಾಗಿ ಎಳ್ಕೋಬೇಕು. ಈ ಥರ ಡಿಸೈನು ಸುತ್ತಲೂ ಹೊಲ್ಕೊಂಡಾದ್ಮೇಲೆ ಫ್ರೆಂಡ್ಸ್ ನಾವೀಗ ಇದು ಏನಿದೆ ಈ ರೀತಿ ನೀಟಾಗಿ ಇಟ್ಕೋಬೇಕು. ಕೆಳಗಡೆ ತಿರುಗಿಸಿ ಹೊಲಿಬೇಕೀಗ ನಾವು, ಹಾಗಾಗಿ ಇದು ಏನಿದೆ ಕರೆಕ್ಟಾಗಿ ನೀವು ಸೆಟ್ ಮಾಡ್ಕೋಬೇಕು ಈ ರೀತಿ. ಈಗ ಇಲ್ಲಿ ಎಕ್ಸ್ಟ್ರಾ ಏನು ಬರ್ತಾ ಇದೆ ಬಟ್ಟೆ ಮೇನ್ ಕ್ಲಾತ್ ಅದನ್ನು ಕಟ್ ಮಾಡ್ಕೋಬೇಕು. ಸೊ ಅದಕ್ಕೆ ನೀವಿಲ್ಲಿ ಬಟ್ಟೆ ಅನ್ನೋದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ನೋಡಿಕೊಂಡು ನೀವು ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ನಾವಿಲ್ಲಿ ಮಿಡಲ್ ಏನಿದೆ ಅದನ್ನು ನೀಟಾಗಿ ಎರಡು ಮೇನ್ ಕ್ಲಾತು ಮತ್ತು ಲೈನಿಂಗ್ ಎರಡು ಕಟ್ಟಾಗಬೇಕು ಈ ರೀತಿ. ಅದಾದಮೇಲೆ ನಾವೀಗ ತಿರುಗಿಸ್ಕೋಬೇಕು ಅಂದರೆ ಇಲ್ಲಿ ಸ್ಟಾರ್ಟಿಂಗಿಂದ ಇದನ್ನು ಫೋಲ್ಡಿಂಗ್ ಮಾಡ್ಕೋಬೇಕು ಈ ರೀತಿ. ಫೋಲ್ಡಿಂಗ್ ಮಾಡ್ಕೊಂಡ್ಮೇಲೆ ಈ ಲೈನಿಂಗ್ ಕ್ಲಾತ್ ಏನಿದೆ ಇದನ್ನು ಮೇಲೆ ಇಟ್ಕೋಬೇಕು. ಇದೇನಿದೆ ಬಟ್ಟೆ ಇದನ್ನು ಈ ಕಡೆ ತಳ್ಕೋಬೇಕು. ಸೊ ಇವೆರಡು ಪಾಯಿಂಟ್ ಏನು ಕಟ್ ಮಾಡಿದ್ವಿ ಇದನ್ನು ನೀಟಾಗಿ ಸೇರ್ಬೇಕು ಈ ರೀತಿ. ಇದನ್ನು ಈ ಕಡೆ ಸೈಡ್ ಲೈನಿಂಗ್ ಮೇಲ್ ಮಾಡಿ ಹೊಲಿಯೋಣ. ನೋಡಿ, ಈ ರೀತಿ ಮಾಡ್ಕೊಂಡ್ಬಿಟ್ಟು ಪಿನ್ನನ್ನು ಹಾಕೋಬೇಕು. ಈ ರೀತಿ ಪಿನ್ ಹಾಕೊಂಡ್ಬಿಟ್ಟು ಇದನ್ನು ತುದಿವರೆಗೂ ಜೋಡಿಸ್ಕೋಬೇಕು. ಸೊ ಈ ಮಿಡ್ ಪಾಯಿಂಟು ಮಿಸ್ ಆಗಬಾರ್ದು, ಕರೆಕ್ಟಾಗಿ ಅಲ್ಲೇ ಇರಬೇಕದು. ನೋಡಿ, ಈ ರೀತಿ ಜೋಡಿಸ್ಕೊಂಡ್ಬಿಟ್ಟು ಈಗ ಮಾರ್ಕಿಂಗ್ ಆದರೂ ಮಾಡ್ಕೋಬೋದು, ಪಿನ್ ಆದರೂ ಹಾಕೋಬೋದು. ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕೊಂತ ಹೋಗ್ಬೇಕು. ನಾನೀಗ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿತೀನಿ. ಈಗ ಇಲ್ಲಿ ಅಲ್ಲಲ್ಲೇ ಕಟ್ ಮಾಡ್ಕೋಬೇಕು ಈ ರೀತಿ. ಸೊ ಈ ಕಡೆಯಿಂದ ನಾವು ಬಟ್ಟೆನ ತಿರುಗಿಸ್ಕೋಬೇಕು ಫ್ರೆಂಡ್ಸ್. ಈ ರೀತಿ ತಿರುಗಿಸ್ಕೊಂಡ್ಬಿಟ್ಟು ನಾವೀಗ ಇಲ್ಲಿ ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು ಕೆಳಗಡೆ. ಕಿನಾರಿ ಸ್ಟಿಚಿಂಗ್ ಆದಮೇಲೆ ಕಾಲು ಇಂಚು ಗ್ಯಾಪಲ್ಲಿ ಸುತ್ತಲೂ ಹೊಲಿಗೆನ ಹಾಕಬೇಕು.
ಸೊ ಈ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಇದನ್ನು ಪೂರ್ತಿ ಕಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಇಲ್ಲಿ ಏನು ಅರ್ಧ ಇಂಚು ಡೌನಿಂಗು ನಾವು ಕಟ್ ಮಾಡ್ಕೊಳ್ಳೇಬೇಕು. boat neck design ಏನಿದೆ ಅದಕ್ಕೆ ಕಂಪಲ್ಸರಿ ಡೌನಿಂಗು ಮಾಡ್ಕೊಳ್ಳೇಬೇಕು. ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ಳಿ ಫಸ್ಟು. ಮುಂಚೆನೂ ಕಟ್ ಮಾಡ್ಕೊಬೋದು, ಆಮೇಲೂ ಕಟ್ ಮಾಡ್ಕೋಬೋದು. ಸೊ ನಾನು ಯಾವಾಗಲೂ ಹೊಲ್ದಾದ್ಮೇಲೆ ಈ ರೀತಿ ಹೊಲ್ಕೊಂಡಾದ್ಮೇಲೆ ಕಟ್ ಮಾಡ್ತೀನಿ. ಸೊ ಈಗ ಡೌನಿಂಗ್ ಅನ್ನೋದು ಕಟ್ಟಾಗಿದೆ. ಈಗ ನಾವು ಫ್ರಂಟು ಬ್ಯಾಕು ಅದನ್ನು ಅಟ್ಯಾಚ್ ಮಾಡಿಬಿಟ್ಟು ಆಮೇಲೆ ಇಲ್ಲಿ ನಾನು ತಿರುಗಿಸಿ ಹೊಲಿತೀನಿ ಅದನ್ನು. ಈಗ ಟಕ್ಸ್ ಏನಿದೆ ಇದನ್ನು ನಾನು ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಮಿಡ್ ಪಾಯಿಂಟ್ ಏನಿದೆ ಇಲ್ಲಿಂದ 4¾ ಇಂಚು ಮಾರ್ಕು, ಈ ಕಡೆನೂ ಸೇಮ್ 4¾ ಇಂಚು ಇಟ್ಕೊಂಡ್ಬಿಟ್ಟು ಮಾರ್ಕ್ ಮಾಡ್ಕೊಬೇಕು. ನೀವು ಟಕ್ಸಿಗೆ ಅಂತ 1 ಇಂಚು ಬಿಟ್ಟಿರ್ತೀರ ಬಟ್ಟೆನ, ಹಾಗಾಗಿ ಅರ್ಧ ಅರ್ಧ ಇಂಚು ಹಿಡಿದ್ರೆ 1 ಇಂಚು ಹಿಡ್ದಂಗೆ ಆಗುತ್ತೆ ಫ್ರೆಂಡ್ಸ್. ಸೊ ಈಗ ನಾನು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿತಾ ಇದ್ದೀನಿ. ಸೊ ಇಲ್ಲೂ ಅಷ್ಟೇ ಅಳತೆ ಪ್ರಕಾರ ಎಷ್ಟಿದೆ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನಾನು ಇಲ್ಲಿ 4.5 ಇಂಚು ಬಂದಿದೆ, ಹಾಗಾಗಿ 4.5 ಇಂಚು ಹೊಲಿತಾ ಇದ್ದೀನಿ. ಸೊ ಈ ಕಡೆನೂ ಸೇಮ್ ಮೆಥಡಲ್ಲೇ ಹಿಡಿಬೇಕು. ನೀವು ಯಾವ ರೀತಿ ಮಾರ್ಕಿಂಗ್ ಮಾಡಿ ಕಟ್ ಮಾಡಿರ್ತೀರೋ ಅದೇ ಪ್ರಕಾರನೇ ಹೊಲಿತಾ ಹೋಗ್ಬೇಕು ಫ್ರೆಂಡ್ಸ್. ಅವಾಗ ಪರ್ಫೆಕ್ಟ್ ಅನ್ನೋದು ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇಷ್ಟು ರೆಡಿ ಆಗಿದೆ. ಡಿಸೈನ್ ಕೂಡ ಈ ರೀತಿ ಕಾಣಿಸುತ್ತೆ ನಿಮಗೆ. ಇದು ಯಾವ ರೀತಿ ಫಿನಿಶಿಂಗ್ ಕಾಣುತ್ತೆ ಅನ್ನೋದನ್ನು ನಿಮಗೆ ನಾನು ಫ್ರಂಟ್ ಬ್ಯಾಕು ಎರಡು ಜಾಯಿಂಟ್ ಮಾಡಿ ತೋಳು ಎಲ್ಲ ಅಟ್ಯಾಚ್ ಮಾಡಿ ನಿಮಗೆ ತೋರಿಸ್ತೀನಿ ಫಿನಿಶಿಂಗು ಯಾವ ರೀತಿ ಕಾಣುತ್ತೆ ಅಂತ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.